ಹಾ, ಹೊಡಿ ಕೌಜ್ಗ, ಹೊಡಿ ಶಾವ್ಗ್ಯಾಗ ಮಜ್ಜಿಗೆ, ಹೊಡಿ ಹೋಳಿಗೆ ತುಪ್ಪ. ಹೋಳಿ ಹುಣ್ಣಿಮೆ ಮುಗೀತು, ಎಲ್ಲ ಮುಗೀತು, ಹೊಯ್ಕೊಳ್ಳೋದು ಮುಗೀತು, ಎಲ್ಲ ಮುಗೀತು. ಆ ಈಗ ಏನಿದ್ರು ನಮ್ಮ ನಡೆ I P L ಕಡೆ ಅಲ್ಲ, ಫಸ್ಟ್ ಮ್ಯಾಚ್ ಕಡೆ. ಬರ್ರಿ, ಒಂದ್ ಸ್ವಲ್ಪ ಕುಂತು ಪಂಚಾಯತಿ ಮಾಡೋಣಂತ. ಒಂದ್ ಒಂದ್ ನಾಲ್ಕು ಮಿನಿಟ್ ಆಟ. ಆ ಇವರಿಗೆ ಮಾತಾಡೋನು, ನಾವು ಮಾತಾಡ್ಕೊಳ್ಳೋನು. ಬರ್ರಿ ಒಂದ್ ಸ್ವಲ್ಪ, ಯಾಕಂದ್ರೆ ಹಿಂದಗಡೆ ಮ್ಯಾಚ್ ಮುಗಿದ ಬಳಿಕ ಜಗಳ ಆಕಾವಲ್ಲ, ಮಾತಾಡೋದು ಆಗಂಗಿಲ್ಲ. ಈಗ ಮಾತಾಡ್ಬಿಡೋನು ಒಂದ್ ನಾಲ್ಕು ಮಾತ. ಹೊಡಿ ಕೌಜ್ಗ. ನನ್ನ ಪ್ರೀತಿಯ ಅಭಿಮಾನಿಗಳೇ, ಫಸ್ಟ್ ಮ್ಯಾಚ್ ಕೆ ಕೆ ಆರ್ ನಮ್ಮ ಆರ್ ಸಿ ಬಿ ಇವರಿಗೆ ಹರದ ಹನ್ನೆರಡು ಮಾಡ್ಬೇಕಾಗ್ಯದ ಫಸ್ಟ್ ಮ್ಯಾಚ್. ನಾನು ಗಂಭೀರ ಇಟ್ಟು ದಿವಸ ಇಂಡಿಯಾಗ ಆಡಿದೆವು ಪಾಪ. ಈಗ ನಮ್ಮದಿಬ್ಬರದು ವಿರೋಧ ಆಗೋ ಟೈಮ್ ಬಂದೈತಿ, ಏನಾಕ್ಕವೋ ಗೊತ್ತಿಲ್ಲ. ಆ ಈ ವಿಡಿಯೋ ನೀವು ಇನ್ಸ್ಟಾಗ್ರಾಮ್ ನಾಗ ನೋಡಾಕತ್ತೀರ, ಬರ್ರಿಪ್ಪ ಯೂಟ್ಯೂಬ್ ಬರ್ರಿ, ಫುಲ್ ವಿಡಿಯೋ ನೋಡಿ ಎಂಜಾಯ್ ಮಾಡ್ರಿ. ಹಂಗ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನೋಡೇ ಬಿಡು ಏನಾಗ್ತದ ಒಂದು ಕೈಯ. ಪ್ಯಾರ್ಗೆ ಆಗಿ ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗಿ ಬಿಟ್ಟೈತೆ. ಅಬ್ಬಾಬಾಬಾ, ಫಸ್ಟ್ ಮ್ಯಾಚ್ ಅದು ನಮ್ಮ ಗ್ರೌಂಡ್ ಒಳಗ, ಅದು ಆರ್ ಸಿ ಬಿ ಸಂಗಟ. ನಮ್ಮ ಹುಡುಗುರ್ಯ ನಮ್ಮ ಹುಡುಗುರ್ಯ ಫುಲ್ ಅಂದ್ರ ಫುಲ್ ಮಜಾ ನೋಡಿ. ಈ ಟೀಮ್, ಈ ಮ್ಯಾಚ್, ಈ ಗ್ರೌಂಡ್ ಅಂದ್ರ ನಮಗಂತೂ ನಮ್ಮಂತ ಬಿಗ್ ಹಿಟ್ಟರ್ಗಳಿಗೆ ತಿರುವಾಡಿ ಬಡಿಯುದು ಅಂದ್ರ ತಿರುವಾಡಿ ಬಡಿಯುದು. ಅಯ್ಯೋ ರಸಗುಲ್ಲ ರಸಲ, ಯಾಕೋ ಯಾಕೆ ಹೊಯ್ಕೊಲಾಕತ್ತಿ? ಕರಿ ಮಾರ್ಯವ್ ನಾವ ಇದ ನಮ್ಮಲ್ಲಿ ಇಲ್ಲ ಬಿಗ್ ಹಿಟ್ಟರ್ಗಳ. ಆ ಫಸ್ಟಿಗೆ ನಾವು ಫಿಲಿಪ್ ಸಾಲ್ಟ್ ಅದಾನ, ಆಮೇಲೆ ಲಿವಿಂಗ್ಸ್ಟನ್. ದಂಡಿಗೆ ಬಂದೆ ಅಂದ್ರೆ ಮುಗ್ದೋಯ್ತ ನಮ್ಮ ಆರಡಿ ಕಟೌಟ್ ಟಿಮ್ ಡೇವಿಡ್, ಜಿತೇಶ್ ಶರ್ಮಾ ಹಿಗ್ಗಿಸಿ ಒಗದು ಬಿಡ್ತಾರ ನಿಮ್ಮನ್ನ. ಆ ಯಾರ ಮುಂದ್ ಬಂದ ಏನ್ ಮಾತಾಡಕತ್ತಿ? ಜಾಗ ಯಾರ್ದೇ ಆಗಲಿ ಹವಾ ನಮ್ಮದೇ ಇರ್ತದಲ್ಲಿ. ಆ ತಿಳ್ಕೊರೋ ತಿಳ್ಕೊ, ಇದು ಮಂಗ್ಯಾನ್ ಮಗನ.